Good morning, sorry, good afternoon. Welcome to Kusuma vlogs. ಇವತ್ತು ರೆಡಿ ಆಗಿದ್ದೀನಿ. ಇವತ್ತು ನಾನು ನನ್ನ ಹಸ್ಬೆಂಡ್ ಮನೆ, ಮೀನ್ಸ್ ಅತ್ತೆ ಮನೆಗೆ, ಆ ಮನೆಗೆ ಹೋಗ್ತಾ ಇದ್ದೀನಿ. ನನಗೆ ಎರಡೂ ಮನೆ, ಅಮ್ಮ ಮನೆ ಅಮ್ಮ ಮನೆ ಅಂತಂದರೆ ಕನ್ಫ್ಯೂಸ್ ಆಗುತ್ತೆ ಅಂತ ಪರ್ಟಿಕ್ಯುಲರಾಗಿ ಡಿಫ್ರೆನ್ಸಿಯೇಷನ್ ಮಾಡಿ ಹೇಳ್ತಾ ಇದ್ದೀನಿ. ಓಕೆ, ಇವತ್ತು ನಮ್ಮ ಆಂಟಿ ಬರ್ತಿದ್ದಾರೆ. ಆಂಟಿ ಅಂದರೆ ಅಮ್ಮನ ತಂಗಿ, ನಮ್ಮ ಅಮ್ಮನ ತಂಗಿ ಬರ್ತಿದ್ದಾರೆ ಬಾಗ್ನ ಕೊಡೋದಕ್ಕೋಸ್ಕರ. ಸೊ ನಾನು ಇವತ್ತು ಇಲ್ಲಿಂದ ಹೊರಡ್ತಿದ್ನಲ್ಲ, ಅದಕ್ಕೆ ಅವರು ಬಂದು ಇವತ್ತು ಬಾಗ್ನ ಕೊಟ್ಬಿಡ್ತೀನಿ ಅಂತ ಹೇಳಿದ್ರು. ನೆಕ್ಸ್ಟು ನಾಡಿದ್ದು ನಾವು ಸೋಮವಾರ, ಮಂಗಳವಾರ ನಾವು ಇದಕ್ಕೆ ಹೋಗಬೇಕು, ತಿರುಪತಿಗೆ ಬೇರೆ ಹೋಗಬೇಕಿದೆ. ಸೊ ಅದಕ್ಕೇ ಇವತ್ತೇ ಬಂದು ಕೊಟ್ಬಿಡ್ತೀನಿ ಅಂತ ಹೇಳಿದ್ರು. ನೆಕ್ಸ್ಟ್ 6th ಅಲ್ವಾ ಹಬ್ಬ, ನಾವು ಬರೋದು ನೆಕ್ಸ್ಟ್ 4th ನಾವು ರಿಟರ್ನ್ ಆಗ್ತೀವಿ. ಮತ್ತೆ 5ನೇ ತಾರೀಕು 6ನೇ ತಾರೀಕು ಹಬ್ಬ ಇರೋದ್ರಿಂದ ಅವತ್ತೇ ಬಂದು ಕೊಡೋಕ್ಕಾಗಲ್ಲ, ನಾನು ಹೋಗ್ಬೇಕಾಗುತ್ತೆ ಇಲ್ಲಿಂದ. ಎಲ್ಲರೂ ಹಾಯ್ ಹೇಳಿ. ಹಾಯ್ ಅಮ್ಮ, ಹಾಯ್ ಹೇಳಿ, ಹಾಯ್ ಹೇಳಿ, ಹಾಯ್ ಅದಕ್ಕೆ. ಆಂಟಿ ಬಂದಿದ್ದರು. ನಾವು ಅವ್ರು ಬರೋಷ್ಟೊತ್ತಿಗೆ ಬೇಗ ಮನೆಗೆ ಹೋಗಿ ಅಡುಗೆ ಎಲ್ಲ ಮಾಡಿದೆ. ಪಾಯಸ ಮಾಡಿ, ಬೋಂಡ ಮಾಡಿ, ಟೊಮೆಟೊ ಬಾತ್ ಮಾಡಿದ್ದೆ. ಸ್ವಲ್ಪ ಬೇಗ ಕೂಡ ಆಗುತ್ತೆ ಅಂತ. ಅವರು ಅಲ್ಲಿಂದ ಟ್ರಾವೆಲ್ ಮಾಡ್ಕೊಬಂದಿರ್ತಾರೆ, ಆ ರೀಸನ್ಗೆ. ಸೊ ಆಯಿತು, ಊಟ ಎಲ್ಲ ಮುಗಿಸ್ಕೊಂಡ್ರು. ಊಟ ಎಲ್ಲ ಮುಗಿಸ್ಕೊಂಡು ನಾವು ಸ್ವಲ್ಪ ಹೊತ್ತು ಹರಟೆ ಹೊಡೆದು ಆಮೇಲಿಂದ ಆಂಟಿ ಟೈಮ್ ಆಯಿತು, ಬಾಗ್ನ ಕೊಡ್ತೀನಿ ಅಂತ ಹೇಳಿದ್ರು. ಬಾಗ್ನ ಕೊಟ್ಮೇಲೆ ನಾವು ಸ್ವಲ್ಪ ಹೊತ್ತು ಹೊರಡಬೇಕು ಮತ್ತು ಮನೆ ಅಂದರೆ ಅವ್ರು ತುಮಕೂರು ಇರೋದ್ರಿಂದ ಹೊರಡಬೇಕು. ಮಳೆ ಬೇರೆ ಬಂದರೆ ಪ್ರಾಬ್ಲಮ್ ಆಗುತ್ತೆ, ಅದಕ್ಕೆ ಕೊಟ್ಬಿಡ್ತೀನಿ ಅಂದರು. ಸರಿ ಆಯಿತು ಅಂತ ಬಾಗ್ನ ಕೊಡಬೇಕಾದಾಗ ಹಾಗೆ ಏನೋ ಮಾತಾಡ್ತಾಯಿದ್ವಿ. ಆಂಟಿ ಬಾಗ್ನ ಕೊಡಬೇಕಾದಾಗ ಸೀರೆ ಕೊಡೋಲ್ಲ, ಸೀರೆ ಅಂದರೆ ಅದ್ರ ಬದಲು ದುಡ್ಡು ಕೊಡ್ತಾರೆ, ನೀವು ಏನಾದರೂ ತೊಗೊಳ್ಳಿ ಅಂತ. ಲೈಕ್ ಹೋದ ವರ್ಷ ಸೀರೆ ಕೊಟ್ಟಿದ್ದರು, ಬಟ್ ಆದರೆ ನಾನು ಜಾಸ್ತಿ ಸೀರೆ ಬೇರೆ ಉಡಲ್ಲ ಅಲ್ಲ, ಅವ್ರಿಗೂ ಗೊತ್ತಿತ್ತು. ಆ ರೀಸನಿಂದ ನಮ್ಮ ಅಮ್ಮ ಬೇರೆ, ಅಂದರೆ ಅಮ್ಮ ಅಂದರೆ ಅತ್ತೆ, ಅವ್ರು ಸ್ವಲ್ಪ ಸೀರೆಗಳನ್ನ ಬೇರೆ ಕೊಡಿಸಿದ್ರು, ಕಂಟಿ ಒಂದು 2-3 ಸೀರೆ ಕೊಡಿಸಿದ್ರು, ನಾನು ಅದನ್ನು ತೋರಿಸ್ತೀನಿ. ಸೊ ಆ ರೀಸನಿಂದ ಅಮ್ಮ ಆಂಟಿ ಏನಂದರು, ನಾನು ಕ್ಯಾಶ್ ಕೊಡ್ತೀನಿ, ನೀನು ಏನಾದರೂ ತಗೋ ಅಂತ ಒಂದಿಷ್ಟು ಕ್ಯಾಶ್ ಅಂತ ಕೊಡ್ತಾರೆ. ಓಕೆ, ಆಮೇಲಿಂದ ಇವಾಗ ಅಂಕಲು ಊರಿಗೆ ಹೋಗಿದ್ರು. ಅಂಕಲ್ ಬರೋಷ್ಟೊತ್ತಿಗೆ ಆಂಟಿನೂ ಊರಿಗೆ ತುಮಕೂರಿಗೆ ರೀಚ್ ಆಗಬೇಕಿತ್ತು, ಅಡುಗೆ ಎಲ್ಲ ಮಾಡಬೇಕಿತ್ತು ಅಂತ. ಜೀವಿತ ಒಬ್ಬಳೇ ಬೇರೆ ಇರ್ತಾಳೆ, ಆ ರೀಸನಿಂದ ಆಂಟಿ ಬೇಗ ಹೊರಟರು ಕೂಡ. ಅವತ್ತಿನ ದಿನ ನಾನು ದೊಡ್ಡತ್ತೆನೂ ಕೂಡ ಬಂದಿದ್ದರು ಕೋಇನ್ಸಿಡೆನ್ಸ್ ಆಗಿ. ಆದರೆ ಬರ್ತಿರ್ತಾರೆ, ನಾನು ಅವತ್ತು ಗೊತ್ತಿರಲಿಲ್ಲ ಅವ್ರು ಬರ್ತಾರೆ ಹೇಗೆ ಅನ್ನೋದು. ಬಂದರು ಕೂಡ. ಎಲ್ಲರೂ ಬಂದಾಗ ಚೆನ್ನಾಗಿತ್ತು, ಹರಟೆ ಹೊಡ್ಕೊಂಡು ಡೇ ಹೋಗಿದ್ದೇ ಗೊತ್ತಾಗಿಲ್ಲ. ಮತ್ತು ಇವಾಗ ಬಾಗ್ನ ಕೊಡೋ ಟೈಮ್, ಇಂಥ ಟೈಮ್ಗಳಲ್ಲೆಲ್ಲ ಅಮ್ಮ ತುಂಬ ನೆನಪಂದರೆ ಅಷ್ಟು ನೆನಪಂದರೆ ಹೆಂಗೆ ಎಕ್ಸ್ಪ್ಲೈನ್ ಮಾಡೋಕ್ಕಾಗಲ್ಲ, ಅಷ್ಟು ಬೇಜಾರಾಗುತ್ತೆ. ಅಮ್ಮ ಇದ್ದಿದ್ದರೆ ಚೆನ್ನಾಗಿರೋದು. ಅಮ್ಮ ನನಗೆ ಒಂದು ವರ್ಷ ಅಷ್ಟೇ ಬಾಗ್ನ ಕೊಡೋಕ್ಕೆ ಆಗಿದ್ದು ಅಷ್ಟೇ. ನೆಕ್ಸ್ಟ್ ಅದಾದಮೇಲೆ ಅಮ್ಮ ನಾನು ಮದುವೆ ಆದಮೇಲಿಂದ ನನಗೆ ಒಂದು ವರ್ಷ ಬಾಗ್ನ ಕೊಟ್ಟರು. ಆಮೇಲಿಂದ ಬರೀ ಹಾಸ್ಪಿಟಲ್ ಅದೇ ಆಗೋಯಿತು. ಸಖತ್ ಬೇಜಾರು ಕೂಡ ಆಗುತ್ತೆ, ಅಳು ಬರುತ್ತೆ. ಎಷ್ಟು ಅಂದರೆ ಅದು ಹೇಳೋಕ್ಕಾಗಲ್ಲ. ನಾನು ನೆಕ್ಸ್ಟ್ ವ್ಲಾಗ್ ನಮ್ಮ ಅಮ್ಮಂಗೆ ಏನಾಗಿತ್ತು ಅನ್ನೋದೇ ನೆಕ್ಸ್ಟ್ ವ್ಲಾಗ್ ಆಗಿರುತ್ತೆ. ನಾನು ಅದನ್ನು ನೆಕ್ಸ್ಟು ನನ್ನ 2 ಡೇಸಲ್ಲಿ ನಾನು ಅದನ್ನು ಕೂಡ ಅಪ್ಲೋಡ್ ಮಾಡ್ತೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ಕೊತೀನಿ. ನಿಮಗೆಲ್ಲ ವ್ಲಾಗ್ ಇಷ್ಟ ಆಗ್ತಿದ್ರೆ. ಇದು ಶಾರ್ಟ್ ವ್ಲಾಗ್ ಆಗಿರುತ್ತೆ. ಅವತ್ತು ನಾನು ಜಾಸ್ತಿ ವ್ಲಾಗ್ ಶೂಟ್ ಮಾಡೋಕ್ಕೆ ಆಗಲಿಲ್ಲ, because ನಾನು ಅಡುಗೆ ಮಾಡೋದ್ರಲ್ಲೇ ಫುಲ್ಲು ಮುಳುಗೋಗ್ಬಿಟ್ಟಿದ್ದೆ. ಮತ್ತು ಅವತ್ತಿನ ದಿನ ಕಾರ್ತಿಕ್ಗೆ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಕೂಡ ಆಯಿತು. ಆ ರೀಸನಿಂದ ನನಗೆ ವ್ಲಾಗ್ ಕಡೆ ಕಾನ್ಸಂಟ್ರೇಷನ್ನೇ ಆಗಲಿಲ್ಲ. ಹೊರಡಬೇಕಾದಾಗ ತುಂಬ ಅಳ್ತಾ ಇದ್ಲು, ಹೋಗ್ತೀನಿ ಹೋಗ್ತೀನಿ ಅಂತ. ಆಮೇಲಿಂದ ಪ್ಲೇಟೇ ಚೇಂಜ್ ಮಾಡಿಬಿಟ್ಲು, ಸೈಕಲ್, ಅವಳು ಸೈಕಲ್ ನೋಡಿಬಿಟ್ಟು. ಓಕೆ, ಇದು ಶಾರ್ಟ್ ವ್ಲಾಗ್ ಆಗಿರುತ್ತೆ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ.